ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡಲಾಗ್ತಾ ಇದ್ದು, ಭವ್ಯ ಮೆರವಣಿಗೆಯಲ್ಲಿ ಚಿಕ್ಕಬಳ್ಳಾಪುರ ಬಂದು ಈ ಒಂದು ಕನ್ನಡ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಎಷ್ಟು ಅವೆಲ್ಲವನ್ನು ಬದಿಗೊತ್ತಿ ಈಗಾಗಲೇ ಒಂದು ಜಯಂತಿ
ವೇದದ ಘೋಷ ಜನನಿಗೆ ಜೀವವು.
ತ್ಯಾಗ ಬಲಿದಾನಗಳ ಜೊತೆಗೆ ಕಾಯಕ ಸೇವೆಯೊಂದಿಗೆ ಅನೇಕರು ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಈ ನಾಡಿನಲ್ಲಿ ಬಿಂಬಿಸಿ, ಉಳಿಸಿ, ಬೆಳೆಸಿ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರೆಲ್ಲರ ಸ್ಮರಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸ್ಮರಣೆ ಒಂದು ದಿನ. ಧನ್ಯವಾದಗಳು ಸರ್.
ಹಾಗೆ ಹಾಗೆ ಇರಿ ಸರ್, ಹಾಗೆ ಹಾಗೆ ಒಂದು ನಿಮಿಷ.
ಎಲ್ಲರಂತಹ ಪರವಾಗಿ ತಮ್ಮೆಲ್ಲರ ಚಪ್ಪಾಳೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸರ್ಕಾರ ಕಳೆದ ಎಂಟು ವರ್ಷಗಳಿಂದ ಈ ಮಹರ್ಷಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಹಬ್ಬದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ ಹಾಗೂ ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ನಾವಿದ್ದೀವಿ ಎಂದು ನಮ್ಮ ಆ, ವೇದಿಕೆ ಮೇಲೆ ಇರ್ತಕ್ಕಂತಹ ಜಿಲ್ಲಾಧಿಕಾರಿಗಳು ಹಾಗೂ ಹಬ್ಬವಲ್ಲ, ಕೇವಲ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತವಾದವರಲ್ಲ. ಮಹರ್ಷಿಗಳೆಂದರೆ ದೇವಾನು ದೇವತೆಗಳಿಗೆ ಸಹ ಒಂದು ವೈದ್ಯಕೀಯ ಆಗಿರ್ಬೋದು, ಒಂದು ಕ್ಷೌರಿಕ ವೃತ್ತಿ ಆಗಿರ್ಬೋದು ಮಾಡುತ್ತಾ ಅನಾದಿ ಕಾಲದಿಂದಲೂ ಈ ಸನಾತನ ಧರ್ಮವನ್ನು ಎತ್ತಿ ಹಿಡಿಯುವಂತಹ ಸಮ ಸವಿ ಸವಿತಾ ಸಮಾಜದವರಂದರೆ ನಾವೇ. ಈ ಒಂದು ಕಾರ್ಯಕ್ರಮವು ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲರೂ ಬಂದು ತಾವೆಲ್ಲರೂ ಹಬ್ಬವಾಗಿ ಆಚರಿಸಿ ಇಷ್ಟೊಂದು ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಮತ್ತೊಮ್ಮೆ ತಿಳಿಸುತ್ತಾ, ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಆಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದನೆಗಳು ಅರ್ಪಿಸುತ್ತಾ.
ಘನ ಸರ್ಕಾರದ ಆಶಯ, ಇತಿಹಾಸದ ಭಾಗ ಭಾಗವಾಗಿರ್ತಕ್ಕಂಥ ಎಲ್ಲ ಮಹನೀಯರ ಜಯಂತ್ಯೋತ್ಸವ ಹಾಗೂ ಕಾರ್ಯಕ್ರಮಗಳನ್ನು ಮೌಲ್ಯಯುತವಾಗಿ ಅವರ ಸಂದೇಶಗಳು ಸಮಾಜಕ್ಕೆ ಮುಟ್ಟಬೇಕು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಯುವ ಪೀಳಿಗೆ ಪ್ರತಿ ಮಹನೀಯರ ಸಂದೇಶ, ಅವರ ಯಶಸ್ಸಿನ ಸೂತ್ರಗಳು, ಜೀವನದಲ್ಲಿ ಒಳ್ಳೆಯ ಆದರ್ಶ ವ್ಯಕ್ತಿತ್ವವನ್ನು ಹೊಂದಲಿಕ್ಕೆ ತಾವು ಅಳವಡಿಸಬೇಕಾದಂಥ ಕ್ರಮ, ಈ ರೀತಿ ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ಈ ಎಲ್ಲ ಉತ್ಸವಗಳನ್ನು ನಾವು ನಿರಂತರವಾಗಿ ಆಚರಿಸ್ತಾ ಬರ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಕಾಯಕ ಶರಣರ ಐದು ಶರಣರೇನಿದ್ದಾರೆ, ವಚನಗಳ ಪ್ರತೀಕವಾಗಿರ್ತಕ್ಕಂಥ ಐದು ಶರಣರ ಕಾಯಕ ಜಯಂತಿಯನ್ನು ಕೂಡ ಇವತ್ತು ಆಚರಿಸಿದ್ದೇವೆ. ಅದೇ ರೀತಿ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವವನ್ನು ಕೂಡ ಇವತ್ತು ಆಚರಿಸಿದ್ದೇವೆ. ನಡೆದಂತೆ ನುಡಿದಂತೆ ನಡೆಯುವಂಥದ್ದು, ನಡೆದಿರುವಂಥದ್ದು ಶರಣರ, ಅದು ಶರಣರ ಶ್ರೇಷ್ಠ ಸಂದೇಶ. ನಮ್ಮ ನುಡಿ ಮತ್ತು ನಡೆ ಎರಡಕ್ಕೂ ಸಾಮ್ಯತೆ ಇರಬೇಕು. ಕಾಯಕಕ್ಕೆ ಕಾಯಕವೇ ಕೈಲಾಸ. ಕೆಲಸಕ್ಕೆ, ನಾವು ಮಾಡುವ ಕೆಲಸಕ್ಕೆ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಯಾವ ಯಾರಿಗೆ ಆ ಒಂದು ಸೇವೆಯನ್ನು ಮಾಡ್ತಾ ಇರ್ತೀವಿ ಅಲ್ಲಿ ಬದ್ಧತೆ, ಇವೆಲ್ಲವೂ ಕೂಡ ಶರಣರ ಸಂದೇಶ. ಅದೇ ರೀತಿ ಸವಿತಾ ಮಹರ್ಷಿಗಳು ಕೂಡ ಕಾಯಕದ ಮಹತ್ವವನ್ನು ಹೇಳಿದ್ದಾರೆ. ಇಡೀ ವಿಶ್ವಕ್ಕೆ ಆಯುರ್ವೇದದ ಹಾಗೂ ಸಂಗೀತದ ಬುನಾದಿಯನ್ನು ಹಾಕಿದ್ದಾರೆ. ಹಾಗಾಗಿ ಈ ಇಬ್ಬರು ಈ ಎಲ್ಲ ಮಹನೀಯರ ಆದರ್ಶಗಳು ನಮ್ಮ ಯುವ ಪೀಳಿಗೆಗೆ ಶಕ್ತಿ ತುಂಬಬೇಕು, ಶಿಕ್ಷಿತರಾಗಬೇಕು. ಶಿಕ್ಷಣ ಒಂದೇ ವ್ಯಕ್ತಿಗಳನ್ನು ರೂಪಿಸುವಂಥ ಸಾಧನ. ಹಾಗಾಗಿ ಇವೆಲ್ಲದರನ್ನ ಇಟ್ಕೊಂಡು ನಾವು ಅತ್ಯಂತ ವಿಶೇಷವಾಗಿ ಆಚರಣೆಯನ್ನು ಇವತ್ತು ಮಾಡಿದ್ದೇವೆ. ಇವತ್ತು ಮೆರವಣಿಗೆ ಮೂಲಕ ಸವಿತಾ ಸಮಾಜದ ಎಲ್ಲ ಬಂಧುಗಳು ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದು, ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದು ಬಹಳ ವಿಜೃಂಭಣೆಯಿಂದ ಒಂದು ಮೆರವಣಿಗೆ ಮೂಲಕ ಇವತ್ತು ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಹನೀಯರ ಆದರ್ಶಗಳು, ಸಂದೇಶಗಳು ನಮ್ಮ ಜೀವನದ ಕ್ರಮ ಆಗಲಿ ಅನ್ನೋ ಆಶಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಅದೇ ರೀತಿ ಎಲ್ಲ ಶರಣರ ಅವರ ಜೀವನ ಕ್ರಮ, ಅವರ ಸಮಾನತೆಯ ಸಂದೇಶ, ಅವರ ಕಾಯಕದ ಸಂದೇಶ, ತಾರತಮ್ಯದ ವಿರುದ್ಧ ಅವರ ನಿರಂತರ ಸಂದೇಶ, ಇವೆಲ್ಲವೂ ಕೂಡ ನಮಗೆ ದಾರಿದೀಪ ಆಗಲಿ ಅನ್ನೋ ಆಶಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಸರ್ವರಿಗೂ ಒಳ್ಳೆಯದಾಗಲಿ, ಚಿಕ್ಕ ಚಿಕ್ಕಬಳ್ಳಾಪುರ ಜನತೆಗೆ ಒಳ್ಳೆಯದಾಗಲಿ. ಕಾಲಘಟ್ಟದಲ್ಲಿ ಆ, ಜ್ಞಾನ ಅಂತಕ್ಕಂಥದ್ದು ಈ ಎಲ್ಲ ಮಹಾ ಮಹನೀಯರ ಪ್ರಮುಖವಾದಂಥ ಸಂದೇಶ. ಒಬ್ಬ ವ್ಯಕ್ತಿ ಎಷ್ಟೇ ತಳಮಟ್ಟದಲ್ಲಿದ್ದರೂ ಕೂಡ ಅವನು ಎಷ್ಟೇ ಎತ್ತರವನ್ನು ಏರಬಲ್ಲ ಸಾಮರ್ಥ್ಯವನ್ನು ಅವನಿಗೆ ಕೊಡುವಂಥದ್ದು ಶಿಕ್ಷಣ. ಹಾಗಾಗಿ ಆ, ಸವಿತಾ ಮಹರ್ಷಿಗಳನ್ನು ಒಳಗೊಂಡಂತೆ ಎಲ್ಲರ ಸಂದೇಶ ಮೊದಲು ಜ್ಞಾನವಂತರಾಗಬೇಕು ಅಂತಕ್ಕಂಥದ್ದು. ನಮ್ಗೆ ಎಷ್ಟೇ ಕಷ್ಟ ಇರಲಿ, ಏನೇ ಕೆಲಸವನ್ನು ಮಾಡಲಿ, ಮಾಡುವ ಕೆಲಸ ಪ್ರಾಮಾಣಿಕತೆ ಇರಲಿ, ಜೊತೆಗೆ ನಮ್ಮ ಮಕ್ಕಳಿಗೆ, ಮುಂದಿನ ಭವಿಷ್ಯ ರೂಪಿಸುವ ಮಕ್ಕಳಿಗೆ ಸರ್ಕಾರ ಎಲ್ಲ ರೀತಿಯ ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಅತ್ಯಂತ ಮೌಲ್ಯಯುತವಾದ ಶಿಕ್ಷಣವನ್ನು ನಾವು ನಮ್ಮ ಶ್- ಸರ್ಕಾರಿ ಶಾಲೆಗಳಲ್ಲೇ ಕೊಡುವಂಥ ವ್ಯವಸ್ಥೆ ಇದೆ. ಆ, ಪ್ರತಿ ಆ, ಜಿಲ್ಲೆಯಲ್ಲಿ ಆ, ಅನೇಕ ವಸತಿ ಶಾಲೆಗಳು, ಹಾಸ್ಟೆಲ್ಗಳು ನಮ್ಮ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ, ಅಲ್ಪಸಂಖ್ಯಾತರ ಕಲ್ಯಾಣ, ಹೀಗೆ ನಾಲ್ಕು ಇಲಾಖೆಗಳ ಮೂಲಕ ಬಹಳಷ್ಟು ರೆಸಿಡೆನ್ಷಿಯಲ್ ಶಾಲೆಗಳನ್ನು, ವಸತಿ ಶಾಲೆಗಳನ್ನು ನಾವು ನಡೆಸ್ತಾ ಇದ್ದೇವೆ. ಇವೆಲ್ಲ ಇವೆಲ್ಲವೂ ಕೂಡ ಮೂಲ ಆಶಯ ಆ, ಶಿಕ್ಷಣವನ್ನು ಗಟ್ಟಿಗೊಳಿಸುವಂಥದ್ದು. ಹಾಗಾಗಿ ಎಲ್ಲ ಸಮಾಜಕ್ಕೂ ಕೂಡ ಒಂದೇ ಸಂದೇಶ, ಆ ಯಾವುದೇ ದೇಶ ಬೆಳೀಲಿಕ್ಕೆ ಅಲ್ಲಿನ ಮಾನವ ಸಂಪನ್ಮೂಲ, ಅದರ ಶಕ್ತಿ ಅದೇ ನಿರ್ಣಾಯಕ. ಹಾಗಾಗಿ ನಾವೆಲ್ಲ ವೈಯಕ್ತಿಕವಾಗಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಆ, ಸದೃಢರಾದರೆ ಅದು ದೇಶದ ಆ, ಒಂದು ಏಳಿಗೆಗೆ, ದೇಶದ ಬೆಳವಣಿಗೆಗೂ ಕೂಡ ಪರೋಕ್ಷವಾಗಿ ಬಹಳ ದೊಡ್ಡ ಶಕ್ತಿ. ಹಾಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಯುವಕರಿಗೆ ಎಲ್ಲ ಅವಕಾಶಗಳಿದ್ದಾವೆ. ತಾಂತ್ರಿಕ ಶಿಕ್ಷಣ ಇದೆ, ವೈದ್ಯಕೀಯ ಶಿಕ್ಷಣ ಇದೆ, ಕಾನೂನು ಶಿಕ್ಷಣ ಇದೆ, ಇನ್ನೂ ಅನೇಕ ಆ, ವೈವಿಧ್ಯ ಆ, ಮಯವಾದ ಸ- ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆನಲ್ಲಿ ಅವರವರ ಇಷ್ಟಗೆ ಇಷ್ಟಕ್ಕೆ ಅನುಸಾರವಾಗಿ, ಅವರವರ ಅಭಿಲಾಷೆಗೆ ಪೂರಕವಾಗಿ ಶಿಕ್ಷಣವನ್ನು ಪಡೀಲಿಕ್ಕೆ ಅವಕಾಶ ಇದೆ. ಸೊ ಇವೆಲ್ಲವನ್ನು ಕೂಡ ಪಡಿಬೇಕು. ಅದರಲ್ಲಿ ಆ, ಹಿರಿಯರು ಏನು ತಂದೆ ತಾಯಿಗಳಿದ್ದಾರೆ, ಅವರ ಜವಾಬ್ದಾರಿ ಬಹಳ ಮುಖ್ಯ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಆ ಶಿಕ್ಷಣದ ಬೀಜವನ್ನು ಬಿತ್ತಿ ಅವ್ರನ್ನ ದೊಡ್ಡ ಶಕ್ತಿಗಳನ್ನಾಗಿ ಪರಿವರ್ತಿಸಬೇಕು ಅನ್ನೋ ಮನವಿಯನ್ನ ವೇದಿಕೆ ಮೂಲಕ ನಾವೆಲ್ಲ ಮಾಡಿದ್ದೇವೆ. ಆ, ಇದೇ ಎಲ್ಲರ ಸಂದೇಶ.